ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ರಜೆ ಪತ್ರ ಬರೆಯೋದು ಹೇಗೆ ಅಂತ ನೋಡೋಣ. Leave Letter ಅಂದರೆ ಶಿಕ್ಷಕರಿಗೆ ರಜೆಯ ಪತ್ರವನ್ನು ಬರೆಯೋದು ಹೇಗೆ ಅನ್ನೋದನ್ನು ನೋಡೋಣ. ಸಾಮಾನ್ಯವಾಗಿ ನಾವು ರಜೆ ಪತ್ರೆಯನ್ನು ಮದುವೆ ಸಂದರ್ಭಗಳಲ್ಲಿ ಹಾಗೆಯೇ ಹುಷಾರಿಲ್ಲ ಅನ್ನೋ ಸಂದರ್ಭದಲ್ಲಿ ಕೂಡ ಬರಿತೀವಿ. ಇವರಿಂದ ಪತ್ರದ ಒಂದು ಬಲಗಡೆಗೆ ಇವರಿಂದ ನಿಮ್ಮ ಹೆಸರು ಗಗನ್ ಎಸ್, ತಂದೆ ರಂಗರಾಜ್, 5ನೇ ತರಗತಿ ಕಾಮ ವಿದ್ಯಾಮಂದಿರ ಶಾಲೆಯ ಹೆಸರು. ಏನು ಮಾಡಬೇಕು ನೀವು? ಇವರಿಂದ, ಯಾರಿಂದ? ನಿಮ್ಮಿಂದ ಪತ್ರ ಬರೀತಾ ಇದ್ದೀರಲ್ವ, ಅದಕ್ಕೆ ನಿಮ್ಮ ಹೆಸರು ಗಗನ್ ಎಸ್, ತಂದೆ ರಂಗರಾಜ್, 5ನೇ ತರಗತಿ, ವಿದ್ಯಾಮಂದಿರ ಶಾಲೆ, ಬೆಂಗಳೂರು. ಇವರಿಂದ ಅಂದರೆ ನಿಮ್ಮ ವಿಳಾಸವನ್ನು ಇಲ್ಲಿ ಬರೀಬೇಕು. ಈಗ ಇವರಿಂದ ಲೈನಲ್ಲಿ ನೇರವಾಗಿ ಹೋಗಿ ಅಲ್ಲಿ ದಿನಾಂಕವನ್ನು ಬರೀಬೇಕು. ಅದೇ ಲೈನಲ್ಲಿ ಬಲಗಡೆಯಿಂದ ಎಡಗಡೆಗೆ ದಿನಾಂಕ ಬರೀಬೇಕು. ಇಲ್ಲಿ 6/1/2024 ಯಾವ ದಿನದಂದು ನೀವು ಪತ್ರ ಬರೀತಾ ಇರ್ತೀರಲ್ವ ಆ ದಿನಾಂಕನ ಅಲ್ಲಿ ಬರೀಬೇಕು. ಅದಾದಮೇಲೆ ಒಂದು ಲೈನ್ ಬಿಟ್ಟು ಇವರಿಗೆ, ಯಾರಿಗೆ ಪತ್ರ ನೀವು ಬರೀತಾ ಇದ್ದೀರಾ ಇವರಿಗೆ ಅಂತ ಬರೆದು ಕಾಮ ಹಾಕಿ ವರ್ಗ ಶಿಕ್ಷಕರು, ಕ್ಲಾಸ್ ಟೀಚರ್, ವರ್ಗ ಶಿಕ್ಷಕರು 5ನೇ ತರಗತಿ ಇವರಿಗೆ ಕಾಮ ವರ್ಗ ಶಿಕ್ಷಕರು 5ನೇ ತರಗತಿ ವಿದ್ಯಾಮಂದಿರ ಶಾಲೆ. ನೀವು ಯಾರಿಗೆ ಪತ್ರವನ್ನು ಬರೀತಾ ಇದ್ದೀರಾ ಅವರನ್ನು ಅಡ್ರೆಸ್ ಮಾಡಬೇಕು. ಬೆಂಗಳೂರು. ಅದಾದ ನಂತರ ಒಂದು ಲೈನನ್ನು ಬಿಟ್ಟು ಮಾನ್ಯರೇ ಗೌರವ ಸಂಬೋಧನೆಯನ್ನು ಮಾಡಬೇಕು. ಮಾನ್ಯರೇ ಬರೆದು ಕಾಮ ಹಾಕಿ ನೆಕ್ಸ್ಟ್ ಲೈನಲ್ಲಿ ಒಂದು ಲೈನ್ ಬಿಟ್ಟು ವಿಷಯ, ಯಾವ ವಿಷಯಕ್ಕಾಗಿ ನೀವು ಪತ್ರ ಬರೀತಾ ಇದ್ದೀರಾ? 2 ದಿನಗಳ ಅಥವಾ 2 ದಿನ ರಜೆ ನೀಡುವಂತೆ, 2 ದಿನ ರಜೆ ನೀಡುವಂತೆ ಕೋರಿ. ವಿಷಯ ಇಲ್ಲಿ ಬರೆದಾದ್ಮೇಲೆ ನೆಕ್ಸ್ಟ್ ಒಂದು ಲೈನನ್ನು ಬಿಟ್ಟು ವಿಷಯಕ್ಕೆ ಅಂದರೆ ನೀವೇನು ವಿಷಯ ಬರೆದಿದ್ದೀರಾ 2 ದಿನ ರಜೆ ನೀಡುವಂತೆ ಕೋರಿ. ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಅಕ್ಕನ ಮದುವೆಯು ದಿನಾಂಕ 22 ಮತ್ತು 24ನೇ ಡಿಸೆಂಬರ್, 24ನೇ ಡಿಸೆಂಬರ್ 2024ರಂದು ಗುಲ್ಬರ್ಗಾದಲ್ಲಿ ನಡೆಯಲಿದೆ. ಈ ಸಮಾರಂಭದಲ್ಲಿ ನಾನು ಪಾಲ್ಗೊಳ್ಳಬೇಕಾಗಿರುವುದರಿಂದ ಅಂದು ಶಾಲೆಗೆ ಬರಲು ಕಷ್ಟವಾಗುತ್ತದೆ. ಆದ ಕಾರಣ ಮೇಲಿನ ಎರಡು ದಿನಗಳಿಗೆ ರಜೆಯನ್ನು ನೀಡಬೇಕೆಂದು ವಿನಂತಿಸುತ್ತೇನೆ. ಅದಾದ ನಂತರ ಒಂದು ಲೈನ್ ಬಿಟ್ಟು ನಮಸ್ಕಾರಗಳೊಂದಿಗೆ ಅಂತ ಬರೆದು ಸೇಮ್ ಲೈನಲ್ಲಿ ಎಡಗಡೆಗೆ ತಮ್ಮ ವಿಧೇಯ ವಿದ್ಯಾರ್ಥಿ ಒಂದು ಲೈನನ್ನು ಬಿಟ್ಟು ಗಗನ್ ಎಸ್ ಅಂತ ಬರೆದು ಕೆಳಗಡೆ ಲೈನಲ್ಲಿ ಪಾಲಕರ ಸಹಿ, ನಿಮ್ಮ ಪೇರೆಂಟ್ಸ್ ಸಿಗ್ನೇಚರನ್ನು ಮಾಡಿಸ್ಬೇಕು. ಕೆಳಗಡೆ ರಂಗರಾಜನ್ ಅಂತ ಬರೆದು ನಿಮ್ಮ ಪೇರೆಂಟ್ಸ್ ಸಿಗ್ನೇಚರನ್ನು ಮಾಡಬೇಕು. ಇದಾಗಿದೆ ರಜೆಯ ಪತ್ರವನ್ನು ಬರೆಯುವಂತಹ ಮಾದರಿ. ನೋಡಿ, ಮತ್ತೊಮ್ಮೆ ರಜೆ ಪತ್ರ ಹೆಡ್ಡಿಂಗನ್ನು ಬರೆದು ಕೆಳಗಡೆ ಲೈನಲ್ಲಿ ಬಲಗಡೆಗೆ ಇವರಿಂದ ಆದಮೇಲೆ ನಿಮ್ಮ ವಿಳಾಸವನ್ನು ಬರೀಬೇಕು. ಗಗನ್ ಎಸ್, ತಂದೆ ರಂಗರಾಜ್, 5ನೇ ತರಗತಿ, ವಿದ್ಯಾಮಂದಿರ ಶಾಲೆ, ಬೆಂಗಳೂರು. ಅದಾದ ನಂತರ ಇವರಿಗೆ ವರ್ಗ ಶಿಕ್ಷಕರು, 5ನೇ ತರಗತಿ, ವಿದ್ಯಾಮಂದಿರ ಶಾಲೆ, ಬೆಂಗಳೂರು. ಆದ ನಂತರ ನೆಕ್ಸ್ಟ್ ಲೈನ್ ಮಾನ್ಯರೇ ಕಮ ವಿಷಯ ವಿವರಣೆ ಚಿಹ್ನೆ 2 ದಿನ ರಜೆ ನೀಡುವಂತೆ ಕೋರಿ. ವಿಷಯವನ್ನು ಬರೆದಾದ್ಮೇಲೆ ನೆಕ್ಸ್ಟ್ ಲೈನಲ್ಲಿ ಒಂದು ಲೈನನ್ನು ಬಿಟ್ಟು ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಅಕ್ಕನ ಮದುವೆಯು ದಿನಾಂಕ 22 ಮತ್ತು 24ನೇ ಡಿಸೆಂಬರ್ 2024ರಂದು ಗುಲ್ಬರ್ಗಾದಲ್ಲಿ ನಡೆಯಲಿದೆ. ಈ ಸಮಾರಂಭದಲ್ಲಿ ನಾನು ಪಾಲ್ಗೊಳ್ಳಬೇಕಾಗಿರುವುದರಿಂದ ಈ ಸಮಾರಂಭದಲ್ಲಿ ನಾನು ಪಾಲ್ಗೊಳ್ಳಬೇಕಾಗಿ ಇರುವುದರಿಂದ ಅಂದು ಶಾಲೆಗೆ ಬರಲು ಕಷ್ಟವಾಗುತ್ತದೆ. ಆದ ಕಾರಣ ಮೇಲಿನ ಎರಡೂ ದಿನಗಳಿಗೆ ರಜೆಯನ್ನು ನೀಡಬೇಕೆಂದು ವಿನಂತಿಸುತ್ತೇನೆ. ನಮಸ್ಕಾರಗಳೊಂದಿಗೆ ಅಂತ ಬರೆದು ಎಡಗಡೆಗೆ ತಮ್ಮ ವಿಧೇಯ ವಿದ್ಯಾರ್ಥಿ ಗಗನ್ ಎಸ್ ಅಂತ ಬರೆದು ಎಡಗಡೆಗೆ ಬಂದು ಮತ್ತೆ ಪಾಲಕರ ಸಹಿ ರಂಗರಾಜನ್ ಅಂತ ಹಾಕಿ ಪತ್ರವನ್ನು ಬರೀಬೇಕು ವರ್ಗ ಶಿಕ್ಷಕರಿಗೆ. ಇದಾಗಿದೆ ಕನ್ನಡದಲ್ಲಿ ರಜೆ ಪತ್ರ, Leave Letter.